ಪ್ರಜ್ವಲ್ ತಪ್ಪು ಮಾಡಿದರೆ ನೂರಕ್ಕೆ ನೂರು ಶಿಕ್ಷೆಯಾಗಲಿ ಪ್ರಜ್ವಲ್ ಎಲ್ಲಿದ್ದಾನೋ ಗೊತ್ತಿಲ್ಲ ಅಂತ ಶಾಸಕ ಜಿ ಟಿ ದೇವೇಗೌಡ ಹೇಳಿದ್ದಾರೆ ಪ್ರಜ್ವಲ್ ರೇವಣ್ಣ ಮನೆಯವರ ಸಂಪರ್ಕಕ್ಕೂ ಬಂದಿಲ್ಲ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ದೇ ಆದರೆ ನೂರಕ್ಕೆ ನೂರಷ್ಟು ಶಿಕ್ಷೆ ಆಗಬೇಕು ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಆದರೆ ಎಲ್ಲಿದ್ದಾನೋ ಗೊತ್ತಿಲ್ಲ ನಮಗೆ ಮನೆಯವರ ಸಂಪರ್ಕ ಕೂಡ ಪ್ರಜ್ವಲ್ ಸಿಗ್ತಾ ಇಲ್ಲ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ಪಕ್ಷದ ನಾಯಕರು ಹಾಗೆ ನಮ್ಮ ತೀರ್ಮಾನ ಆಲ್ರೆಡಿ ಆಗಿದೆ ಪಕ್ಷದಿಂದ ಪ್ರಜ್ವಲನ್ನು ಈಗಾಗಲೇ ಅಮಾನತ್ತು ಕೂಡ ಮಾಡಲಾಗಿದೆ ಆಲ್ರೆಡಿ ಚರ್ಚೆ ಮಾಡಿ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಅವರು ಎಲ್ಲಿದ್ದಾರೆ ಅನ್ನೋದು ಅವರ ಮನೆಯವ್ರಿಗೆ ಗೊತ್ತಿಲ್ಲ ಅವ್ರ ಫ್ಯಾಮಿಲಿಯವರು ಮಾಹಿತಿ ಇಲ್ಲ ಅವರು ಸರ್ಕಾರ ಬ್ಲೂ ಕಾರ್ನ ನೋಟಿಸನ್ನು ಕೊಟ್ಟಿದ್ದಾರೆ ಅದರ ಮೂಲಕ ಅವರನ್ನು ಹಿಡಿಯುವ ಕೆಲಸ ಮಾಡ್ತಾರೆ ಅವರು ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ಅಂತ ಶಾಸಕ ಜಿ ಟಿ ದೇವೇಗೌಡ ಹೇಳಿದ್ದಾರೆ ಅಂದರೆ ಈಗಾಗಲೇ ಪಕ್ಷದಿಂದ ಅಮಾನತ್ತು ಮಾಡಲಾಗಿದೆ ಅವರ ಕುಟುಂಬಸ್ಥರಿಗೂ ಕೂಡ ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ತಪ್ಪು ಮಾಡಿದರೆ ನೂರಕ್ಕೆ ನೂರು ಶಿಕ್ಷೆ ಆಗ್ಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ ನಮ್ಮ ಸ್ಟ್ಯಾಂಡು ಪ್ರಥಮದಿಂದ ಒಂದೇ ಇದೆ ತಪ್ಪು ಮಾಡಿದ್ದರೆ ನೂರಕ್ಕೆ ನೂರು ಶಿಕ್ಷೆ ಆಗಲಿ ಅಂತಕ್ಕಂಥ ತೀರ್ಮಾನವನ್ನು ನಮ್ಮ ನಾಯಕರ ಅಂತ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ ಕೋರ್ ಕಮಿಟಿ ಅಧ್ಯಕ್ಷ ನಾನು ಹೇಳಿದ್ದೇನೆ ಅವ್ರ ಪಕ್ಷದಿಂದ ಸಸ್ಪೆಂಡು ಕೂಡ ಮಾಡಲಾಗಿದೆ ಇನ್ನೇನಿದ್ರು ಕೂಡ ಸರ್ಕಾರ ಸರ್ಕಾರದ ಜವಾಬ್ದಾರಿ ಅವ್ರಿನ್ನೂ ಬಂದಿಲ್ಲ ಬರ್ತಿಲ್ಲ ಎಲ್ಲ ಒಂದ್ ಕಡೆ ಅವರು ಯಾಕೆ ಹೋದ್ರು ಏನಕ್ಕೆ ಹೋದ್ರು ಯಾವಾಗ ಬರ್ತಾರೆ ಯಾವಾಗ ಬರಲ್ಲ ಇದು ಯಾರಿಗೂ ಅದರ ಸುದ್ದಿ ಸುಳಿವು ಇಲ್ಲ ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಗಳಿಗೆ ಹೆಂಗ್ ಗೊತ್ತಾಯ್ತು ಚಾರ್ಕಾಗಿ ಇದೆ 12 ಗಂಟೆಗೆ ಬರ್ತಾರೆ ಅನ್ನುವಂತಾ ಅದು ಯಾವುದು ಅಮ್ಮ ಹುಣ್ಣೆ ಹಾಕಕಾಗಲ್ಲ ಗೊತ್ತಿಲ್ಲ ನಮಗೂ ಕೂಡ ಗೊತ್ತಿಲ್ಲ ಸರ್ಕಾರನೇ ಟ್ರ್ಯಾಕ್ ಮಾಡಬೇಕು ಅಂತ ಹೇಳ್ತಾರೆ ನೀನು ಮಾಡ್ತಾ ಇದಾರಲ್ಲ ನೂರ ತೊಂಬತ್ತಾರು ರಾಜ್ಯಗಳು ದೇಶಗಳು ಬ್ಲೂ ಕಾರ್ಡ್ ರೆಡ್ ಕಾರ್ಡ್ ಬ್ಲೂ ಕಾರ್ಡ್ ಅನ್ನು ಅ ಬೆಟ್ಟಿದ್ದಾರೆ ಅದರಿಂದ ಅದ್ರ ಮೂಲಕ ಹೆಇತಾರೆ ಅಂತಕಂತದ್ದನ್ನ ನೋಡಿಜಿ ಪೇಪರ್ ಸರ್ ಅಮ್ಮ ಸ್ಟ್ಯಾಂಡು ಪ್ರಥಮದಿಂದ ಒಂದೇ ಇದೆ